Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಿಮಗೆ ಒಂದು ಹೊಸ ಸ್ಲೀವ್ ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಡಿಸೈನ್ ಸ್ವಲ್ಪ ಸಿಂಪಲ್ ಆಗಿರುತ್ತೆ, ಆದರೆ ಈ ನಡುವೆ ನಾನು ನಿಮಗೆ ಸ್ಲೀವ್ ಡಿಸೈನ್ಸ್ ಹಾಕೇ ಇಲ್ಲ, ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ, ಓಕೆನಾ? ಹಾಕ್ತೀನಿ ವಿಡಿಯೋ ಈಗ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ಓಕೆನಾ? ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಎಂಬ್ರಾಯ್ಡ್ರಿ ವರ್ಕ್ ಮಾಡುವಂಥದ್ದು ಮತ್ತು ಸ್ಟಿಚಸ್ನ ಮಾಡುವಂಥದ್ದನ್ನು ಮಾಡಿಕೊಡ್ತೀವಿ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೊರಿಯರ್ ಮೂಲಕ ನನಗೆ ಬಟ್ಟೆನ ಕಳಿಸ್ಕೊಡ್ಬೋದು, ಓಕೆನಾ? ನನ್ನ ನಂಬರ್ ಬಂದು ಡಿಸ್ಪ್ಲೇ ಆಗ್ತಾ ಹೋಗುತ್ತೆ ಸ್ಕ್ರೀನ್ ಮೇಲೆ. ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತಾ ಹೋಗ್ತೀನಿ. ಇವತ್ತು ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಅಂದರೆ ಇವತ್ತು ಕಾರ್ತಿಕ್ ಸೋಮವಾರ ಬೇರೆ, ನನ್ನ ಫೇವ್ರೆಟ್ ದೇವರು ಮಂಜುನಾಥೇಶ್ವರನ್ ಸ್ವಾಮಿ ದೇ ವಾರ ಬೇರೆ ಇವತ್ತು, ಓಕೆನಾ? ಹಾಗಾಗಿ ನಾವು ನಂಬಿರೋ ದೇವ್ರು ನಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಇವತ್ತೊಂದು ನಿಜ ಒಂದು ಸಾಕ್ಷಿಯಾಗಿದೆ. ಅದು ಹೇಳ್ತೀನಿ, ಆದರೆ ನೀವು ಈ ಫುಲ್ ವಿಡಿಯೋನ ಫುಲ್ ನೋಡಿದ್ರೆ ನಿಮಗೆ ವಿಡಿಯೋ ಎಂಡಲ್ಲಿ ನಿಮಗೆ ಈ ವಿಷಯನ ಹೇಳ್ತೀನಿ. ತುಂಬ ಖುಷಿ ವಿಚಾರ. ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲ ಅಂತಂದರೆ ನನಗೆ ಈ ಒಂದು ಇವತ್ತಿನ ಈ ಖುಷಿ ನನಗೆ ಸಿಗ್ತಾ ಇರಲಿಲ್ಲ, ಓಕೆನಾ? ಹಾಗಾಗಿ ಫುಲ್ ವಿಡಿಯೋಸ್ನ ನೋಡಿ, ನಿಮಗೆ ಕೊನೆಯಲ್ಲಿ ಒಂದು ನನಗೂ ಖುಷಿಯಾಗತ್ತೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂಥ ನಿಮ್ಮೆಲ್ರಿಗೂ ಕೂಡ ಖುಷಿಯಾಗತ್ತೆ. ಮುಂದೆ ಇದೇ ರೀತಿ ನಾನು ವೀಡಿಯೋಸ್ನ ಹಾಕೋಕ್ಕೆ ಕೂಡ ಒಂದು ಉತ್ಸಾಹ ಬರುತ್ತೆ, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ ಈಗ, ಬನ್ನಿ.
ನೋಡಿ, ಈಗ ನಾನಿಲ್ಲಿ ಒಂದು ಸ್ಲೀವ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸ್ಲೀವ್ ಡಿಸೈನಲ್ಲಿ ಏನಪ್ಪ ಅಂತಂದರೆ, ಫಸ್ಟು ನಾನಿಲ್ಲಿ ಒಂದು ಡ್ರಾಪ್ ಡಿಸೈನ್ ಥರ ಒಂದು ಪ್ಯಾಟ್ರನ್ ತೊಗೊಂಡು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದಕ್ಕೇನು ಜಾಸ್ತಿ ಕಷ್ಟ ಆಗಲ್ಲ ಫ್ರೆಂಡ್ಸ್. ಒಂದು ಸರ್ತಿ ನಾವು ಪ್ಯಾಟ್ರನ್ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ಆರಾಮಾಗಿ ಈ ಥರದ್ದೊಂದು ಲೀಫ್ ಡಿಸೈನ್ನ ನಾವು ಮಾಡ್ಬೋದು, ಓಕೆನಾ? ಅಂದರೆ ಡ್ರಾಪ್ ಡಿಸೈನ್ ಥರನೇ ಬರುತ್ತೆ, ಆದರೆ ಲೀಫ್ ಡಿಸೈನ್ನ ಈಸಿಯಾಗಿ ಮಾಡ್ಕೋಬೋದು ಇದರಲ್ಲಿ. ಇದಕ್ಕೂ ಅಷ್ಟೇ ನಾನು ಸೇಮ್ ಗೋಲ್ಡ್ ಕಲರ್ ಥ್ರೆಡ್ಡಿಂದ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಅಂದರೆ ರನ್ನಿಂಗ್ ಸ್ಟಿಚ್ ಒಂದೇ ಹಾಕ್ತಾಯಿದ್ದೀನಿ ಝೀರೋ ನಂಬರ್ನಲ್ಲಿ ಇಟ್ಕೊಂಡು. ಯಾಕೆ ಅಂತಂದರೆ ನಮಗೆ ಸ್ಟಿಚಿಂಗ್ ನೀಟಾಗಿ ಬರಲಿ ಶೇಪು ಅಂತ ಅಂದ್ಬಿಟ್ಟು ಆ ಥರ ಹಾಕ್ಕೊಳ್ಳೋದು, ಓಕೆನಾ? ನೋಡಿ, ಈಗ ನಾನು ಇದನ್ನು ಫುಲ್ಲು ಸ್ಯಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಎಷ್ಟು ನಮಗೆ ಬರೀ ಎರಡು ಎರಡು ಎರಡೂವರೆ ನಂಬರ್ನಲ್ಲಿ ಇಟ್ಕೊಂಡು ನಾನು ಹಾಕ್ಕೋತಾ ಇದ್ದೀನಿ. ಎಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ ನಿಮಗೆ, ಶೇಪ್ ನೀಟಾಗಿ ಬರ್ತಾಯಿದೆ ಅದ್ರ ಮೇಲೆ. ಮತ್ತು ಈ ಲೀಫ್ ಡಿಸೈನ್ ಮಾಡುವಾಗ ನೀವೇನಪ್ಪ ಅಂತಂದರೆ ತುಂಬ ಬೋರ್ಡ್ನ ಅಲುಗಾಡಿಸ್ಬಾರ್ದು, ಅಂದರೆ ಜಾಸ್ತಿ ಫೋರ್ಸಾಗಿ ತಳ್ಳಬಾರ್ದು. ಸ್ವಲ್ಪ ನಿಧಾನವಾಗಿ ಶೇಪ್ ಇರೋ ಕಡೆ ನಿಧಾನವಾಗಿ ಮಾಡಿಕೊಂಡ್ರೆ ಶೇಪ್ ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಜಾಸ್ತಿ ಈ ಮೂಲೆ ಮೂಲೆ ಅಂದರೆ ಟರ್ನಿಂಗ್ ಶೇಪ್ ಇರುತ್ತಲ್ವ, ಅಲ್ಲಿ ನೀಟಾಗಿ ಬರಲ್ಲ. ಹಾಗಾಗಿ ನಿಧಾನವಾಗಿ ಟ್ರೈ ಮಾಡಿ, ನೀಟಾಗಿ ಬರುತ್ತೆ ಇದು, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈಗ ಮತ್ತು ನಾನು ಎಲ್ಲ ವೀಡಿಯೋಸಲ್ಲೂ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ಏನು ಗೊತ್ತಾ, ನಾನು ರೇಟ್ನ ಹೇಳೋಕ್ಕಾಗಲ್ಲ ಇಲ್ಲಿ ಓಪನ್ ಆಗಿ ಅಂತ ಹೇಳ್ತೀನಿ. ಆದ್ರೂ ಕೆಲವೊಂದಷ್ಟು ಜನ ರೇಟ್ ಎಷ್ಟು ರೇಟ್ ಎಷ್ಟು ರೇಟ್ ಎಷ್ಟು ಅಂತ ಕಮೆಂಟ್ ಹಾಕ್ತಾನೆ ಇರ್ತಾರೆ. ಆದರೆ ಇಲ್ಲಿ ನಾವು ಪ ಓಪನಾಗಿ ನಾವು ರೇಟ್ ಹೇಳೋಕ್ಕಾಗಲ್ಲ, ಯಾಕೆಂತಂದರೆ ಸುಮ್ಮನೆ ಅದು ಪ್ರಾಬ್ಲಮ್ ಆಗುತ್ತೆ. ಎಲ್ಲರಿಗೂ ಒಂದೊಂದು ಏರಿಯಾದಲ್ಲಿ ಒಂದೊಂದು ರೇಟ್ ಇರುತ್ತೆ ಅಲ್ವಾ, ಹಾಗಾಗಿ ನಾವು ಹಂಗೆ ಹೇಳೋಕ್ಕೆ ಬರಲ್ಲ. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ನಾನು ನಿಮಗೆ ರೇಟ್ನ ಎಷ್ಟು ಅಂತ ಅಂದ್ಬಿಟ್ಟು ರಿಪ್ಲೈ ಮಾಡ್ತೀನಿ, ಓಕೆನಾ. ನೋಡಿ ಈಗ ಅದು ಸ್ಯಾಟಿನ್ ಸ್ಟಿಚ್ ಏನು ಹಾಕಿದೆ ಅದು ಕಂಪ್ಲೀಟ್ ಆಗಿದೆ. ಈಗ ಈಗ ಒಂದು ಬ ಇದು ಮಾಡೋಣ, ಏನು ಬಾಲ್ ಚೈನ್ ಏನಾದರೂ ಹಾಕ್ಕೊಳ್ಳೋಣ, ಇದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಹಾಕ್ತೀನಿ. ಈ ಬಾಲ್ ಚೈನ್ ಹಾಕೋಕ್ಕೆ ಮುಂಚೆನೂ ಅಷ್ಟೇ ನೀವು ಏನಪ್ಪ ಅಂತಂದರೆ ಫಸ್ಟು ಒಂದು ಎರಡು ನೀಡ್ಲು ಅಷ್ಟು ಸ್ಟಿಚ್ಚನ್ನು ಫಸ್ಟೇ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಬಾಲ್ ಚೈನು ಕೂತ್ಕೊಳ್ಳಲ್ಲ ಅದ್ರ ಮೇಲೆ, ಅಂದರೆ ಜಾರ್ಕೋತಾ ಇರುತ್ತೆ. ಇಲ್ಲಾಂದರೆ ಕೈ ಮೇಲೆ ನೀಡ್ಲು ಬೀಳೋವಂಥ ಚಾನ್ಸಸ್ ತುಂಬ ಇರುತ್ತೆ. ಮೊನ್ನೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು ನನಗೆ, ಮೇಡಮ್ ನಂಗೆ ಬಾಲ್ ಚೈನ್ ಹಾಕೋಕ್ಕೆ ತುಂಬ ಕಷ್ಟ ಆಗುತ್ತೆ, ಹೆಂಗೆ ಹಾಕಬೇಕು ಅನ್ನೋದೇ ಗೊತ್ತಾಗಲ್ಲ, ಕೈ ಮೇಲೆ ಬಂದ್ಬಿಡುತ್ತೆ ಅನ್ನೋ ಭಯ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು. ಈ ಮೆಥಡ್ನ ನೀವು ಫಾಲೋ ಮಾಡಿ ಬಾಲ್ ಚೈನ್ ಹಾಕಿ ಚೆನ್ನಾಗಿ ಹಾಕ್ಬೋದು. ಎಷ್ಟೇ ನಾವು ಟರ್ನ್ ಮಾಡಿದ್ರು ನಮ್ಮ ಕೈ ಮೇಲೆ ಬರಲ್ಲ. ಆದಷ್ಟು ನೀವು ಒಂದೇ ಒಂದು ಸ್ವಲ್ಪ ಬಾಲ್ ಚೈನ್ನ ಸ್ವಲ್ಪ ಎಳೆದು ಟೈಟಾಗಿ ಹಿಡ್ಕೊಂಡು ಬೋರ್ಡ್ನ ತಿರುಗಿಸ್ತಾ ಹೋದರೆ ಈಸಿಯಾಗಿ ನೀವು ಹಾಕ್ಕೋಬೋದು. ನೋಡಿ ಇಲ್ಲಿ ನೋಡ್ಕೊಳ್ಳಿ ನೀವು ಎಷ್ಟು ನೀಟಾಗಿ ಆ ಟರ್ನಿಂಗಲ್ಲಿ ಸ್ವಲ್ಪ ಆಚೆ ಬರೋ ಥರ ಇಟ್ಕೊಂಡಿರ್ತೀನಿ ನಾನು. ಆಮೇಲೆ ನಾನು ಒಳಗಡೆ ತೊಗೋತೀನಿ, ಆವಾಗ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಈಗ ಅಲ್ಲಿ ಕಟ್ ಮಾಡ್ಕೊಂಬಿಡಿ ನೀವು ಬಾಲ್ ಚೈನ್ನ. ಬಾಲ್ ಚೈನ್ ಕಟ್ ಮಾಡಿಕೊಂಡ್ರೆ ಮತ್ತು ಇನ್ನೊಂದು ಟ್ರೀ ಇನ್ನೊಂದು ಇದನ್ನು ನೀವು ಹಾಕ್ಕೊಳ್ಳೋಕೆ ಸರಿ ಹೋಗುತ್ತೆ. ಇದೇನಿಗಪ್ಪ ನಾನು ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ತಾ ಇರೋದು ಅಂತಂದರೆ, ಇದು ಏನಪ್ಪ ಲೂಸ್ ಬಂದಿರುತ್ತಲ್ವಾ, ಈ ಸ್ಟಿಚ್ ಏನಾದ್ರು ಲೂಸ್ ಬಂದಿದೆ, ಲೂಸ್ ಆಗಿದೆ ಬಾಲ್ ಚೈನ್ ಅನ್ನೋ ಹಂಗೆ ಕಾಣಿಸಿದ್ರೆ ನಿಮಗೆ ಆ ಥರ ಸೈಡಲ್ಲಿ ಒಂದು ಸ್ಟಿಚ್ ಹಾಕಿದಾಗ ಚೆನ್ನಾಗಿ ಟೈಟಾಗಿ ಕೂತ್ಕೊಳ್ಳುತ್ತೆ. ನೋಡಿ ಇದು ಲೀಫ್ ಡಿಸೈನ್ ಮಾಡ್ತಾಯಿದ್ದೀನಿ ಇಲ್ಲಿ ಒಳಗಡೆ. ಇದರಲ್ಲಿ ಏನಪ್ಪ ಅಂತಂದರೆ ನೆಕ್ ಡಿಸೈನಲ್ಲಿ ಇದೇ ಥರ ಇತ್ತು, ಒಳ ಲೀಫು ಮತ್ತು ಫ್ಲವರು ಕ್ರಿಯೇಟ್ ಮಾಡಿ ಮಾಡಿದಂಥ ಡಿಸೈನ್ ಇದು. ಇದು ನೆಕ್ ಡಿಸೈನ್ ಕೂಡ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ, ನೀವೆಲ್ಲರೂ ನೋಡಿರ್ತೀರ ಆ ಡಿಸೈನ್ನ. ಅದೇ ಸೇಮ್ ಫ್ಲವರ್ ಬರೋ ಥರ ಇಲ್ಲಿ ಲೀಫಲ್ಲಿ ಮಿಡಲಲ್ಲಿ ಒಂದು ಫ್ಲವರ್ ಬರೋ ಥರ ಕ್ರಿಯೇಟ್ ಮಾಡ್ತಾ ಇರೋದು ಇದು. ನೀವು ಈ ಥರ ಲೀಫ್ಗಳಲ್ಲಿ ಬೆ ಎಷ್ಟೊಂದು ಥರ ಡಿಸೈನ್ ಮಾಡ್ಬೋದು ಫ್ರೆಂಡ್ಸ್, ಯಾವ ಥರ ಬೇಕಾದ್ರೂ ನೀವು ಮಾಡ್ಕೋಬೋದು, ಇದೇ ಥರ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ನಿಮ್ಗೇನಪ್ಪ ಅಂತಂದರೆ ಮೇಯ್ನು ಆ ಟರ್ನಿಂಗ್ಗಳಲ್ಲಿ ನೀಟಾಗಿ ತಿರುಗ್ಸೋಕ್ಕೆ ಬರಬೇಕು ಅಷ್ಟೇ. ಅದೊಂದು ಪಾಯಿಂಟ್ ನೀವು ನೀಟಾಗಿ ತಿಳ್ಕೊಂಡ್ರೆ ಈಸಿಯಾಗಿ ನೀವು ಸ್ಲೀವಲ್ಲಿ ಈ ಥರ ಸಿಂಪಲ್ ಸಿಂಪಲ್ ಆಗಿರುವಂಥ ಡಿಸೈನ್ಸ್ನ ಮಾಡಿಕೊಡ್ಬೋದು. ಯಾಕಂದರೆ ಎನಿ ಟೈಮ್ ನಾವು ನೆಕ್ಕಲ್ಲಿರುವಂಥ ಡಿಸೈನ್ಸ್ನೇ ಮಾಡ್ತಾ ಹೋದರೆ ಯಾರೂ ಇಷ್ಟಪಡಲ್ಲ. ಕೆಲವರು ಇಲ್ಲ ನಮಗೆ ಆ ಥರ ಬೇಡ, ಏನಾದರೂ ಒಂದು ಬೇರೆದು ಹಾಕಿ ಮಿಡಲಲ್ಲಿ ಚೆನ್ನಾಗಿ ಕಾಣೋ ಥರ ಅಂತ ಅಂದ್ಬಿಟ್ಟು ಹೇಳಿದಾಗ ಈ ಥರದನ್ನ ನೀವು ಯೂಸ್ ಮಾಡಿ ಹಾಕ್ಬೋದು, ಚೆನ್ನಾಗಿ ಕಾಣುತ್ತೆ ಹಂಗೆ ಹಾಕೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈಗ ಥ್ರೆಡ್ ಬೇರೆ ತುಂಬ ಕಟ್ಟಾಗ್ತಾಯಿತ್ತು ಫ್ರೆಂಡ್ಸ್. ನಾನು ಫಸ್ಟೇ ಹೇಳಿದ್ದೀನಿ, ಈ ಮಿಷಿನಲ್ಲಿ ತುಂಬ ಥ್ರೆಡ್ ಕಟ್ಟಾಗ್ತಾಯಿದೆ ಅಂತ ಅಂದ್ಬಿಟ್ಟು. ಅದು ಯಾವಾಗ ಸರಿ ಹೋಗುತ್ತೆ ಅಂತಲೇ ಗೊತ್ತಿಲ್ಲ, ಒಂಥರ ಬೇಜಾರೇ ಆಗಿದೆ ಒಂದೊಂದು ಸರ್ತಿ, ಏನಪ್ಪ ಈ ಮಿಷಿನಲ್ಲಿ ಇಷ್ಟೊಂದು ಥ್ರೆಡ್ ಕಟ್ಟಾಗ್ತಿದೆ ಅಂತ. ನಾನು ಫಸ್ಟ್ ಒಂದು ಫಸ್ಟ್ ಇದ್ದಿದ್ದು ಮಿಷಿನಲ್ಲಿ ಆ ಥರ ಆಗ್ತಿರಲಿಲ್ಲ, ಈ ಮಿಷಿನಲ್ಲೇ ತುಂಬ ಪ್ರಾಬ್ಲಮ್ ಆಗಿರೋದು. ಇದು ಬಂದುಬಿಟ್ಟು ಏನು ಗೊತ್ತಾ, ನಾನು ಫಸ್ಟು ಒಂದು ಮೆಹಂದಿ ಗ್ರೀನ್ ಕಲರಲ್ಲಿ ಮಾಡಿದ್ದಂಥ ಡಿಸೈನು, ಅದಕ್ಕೆ ಇದಕ್ಕೂ ಕೂಡ ಅಷ್ಟೇ ಲೀಫ್ಗಳನ್ನ ನಾನು ಮೆಹಂದಿ ಗ್ರೀನ್ ಕಲರಲ್ಲಿ ಹೈಲೈಟ್ ಮಾಡ್ತಾಯಿದ್ದೀನಿ. ಆವಾಗ ನಿಮಗೆ ಸ್ಯಾರಿ ಕಲರ್ ಅದರಲ್ಲಿ ಕಾಣ್ತಾ ಹೋಗುತ್ತೆ, ಇಲ್ಲ ಅಂತಂದರೆ ಫುಲ್ಲು ಗೋಲ್ಡೇ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ನಾವು ಮಾಡಿರುವಂಥದ್ದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಾರೋ ಅವತ್ತು ನನಗೆ ಈಗಲೂ ಅಷ್ಟೇ, ಮತ್ತು ಇನ್ನು ಇದಕ್ಕೂ ಮುಂಚೆ ಒಂದು ಸರ್ತಿನೂ ನನಗೆ ಪಾಪ ಯಾರೋ ಕಾಲ್ ಮಾಡಿ ಕೇಳಿದರು, ಮೇಡಮ್ ಮಿಷಿನ್ ತೊಗೊಳೋದಿದೆ ಬನ್ನಿ ಹೋಗಿ ತೊಗೊಂಬರೋಣ ಬರ್ತೀರಾ ಅಂತ ಅಂದ್ಬಿಟ್ಟು ಕೇಳಿದರು, ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಆದರೆ ನಾನು ಯಾವತ್ತೂ ಒಬ್ಬಳೇ ಓಡಾಡಿಲ್ಲ ಚಿಕ್ಕಪೇಟೆಯಲ್ಲಿ, ನನಗೆ ನಾನೇ ಇಂಡಿಪೆಂಡೆಂಟಾಗಿ ಯಾವತ್ತೂ ಹೋಗಿಲ್ಲ, ನಮ್ಮ ಯಜಮಾನ್ರ ಜೊತೆಲಿ ಅಷ್ಟೇ ಹೋಗ್ತೀನಿ. ಹಾಗಾಗಿ ನನಗೆ ಅಷ್ಟಾಗಿ ಗೊತ್ತಾಗಲ್ಲ ಅಲ್ಲಿ ಒಳಗಡೆ ಹೋಗೋಕ್ಕೆ. ಈ ಚಿಕ್ಕಪೇಟೆ ಅಂದರೆ ಮಾರ್ಕೆಟ್ವರೆಗೂ ಹೋಗ್ಬೋದು, ಅಲ್ಲಿ ಒಳಗಡೆ ಹೋದರೆ ಸ್ವಲ್ಪ ಪ್ರಾಬ್ಲಮಪ್ಪ, ತುಂಬ ಕಸಿಬಿಸಿ ಜಾಸ್ತಿ ಅಲ್ಲಿ ರಶ್ ಇರೋದ್ರಿಂದ ಓಡಾಡೋಕೆ ಒಂಥರ ಅನಿಸುತ್ತೆ. ಹಾಗಾಗಿ ನಾನು ಹೋಗಿಲ್ಲ ಯಾವತ್ತೂ. ನಮ್ಮ ಯಜಮಾನ್ರ ಜೊತೇಲಿ ಹೋಗಿದ್ದೀನಿ, ಗಾಡಿಯಲ್ಲಿ ಹೋಗ್ತೀನಿ ಬಂದುಬಿಡ್ತೀನಿ. ಅಂದರೆ ಸಪ್ರೇಟಾಗಂತ ನಾನು ಯಾವತ್ತೂ ಹೋಗಿಲ್ಲ. ಹಾಗಾಗಿ ಪಾಪ ಅವ್ರು ಬೇಜಾರು ಮಾಡ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆದರೆ ಬೇಜಾರು ಮಾಡ್ಕೋಬೇಡಿಪ್ಪ, ನಾನು ಸಪ್ರೇಟಾಗಿ ನಾನೇ ಹೋಗಿ ರೂಢಿ ಇದ್ದಿದ್ದರೆ ನಿಮ್ಮನ್ನು ನನ್ನ ಜೊತೆ ನಾನು ಕರ್ಕೊಂಡು ಹೋಗ್ತಿದ್ದೆ. ಆದರೆ ನಾನು ಯಾವತ್ತೂ ಒಬ್ಬಳೇ ಹೋಗಿ ರೂಢಿ ಇಲ್ಲದೆ ಇರೋದ್ರಿಂದ ನಾನು ನಿಮ್ಮನ್ನು ಕರ್ಕೊಂಡೋಗಿಲ್ಲ ಅಷ್ಟೇ. ಓಕೆನಾ? ಆದರೆ ಅಡ್ರೆಸ್ ಅಂತೂ ಇದೆ, ಬೇಕಿದ್ದರೆ ಹೇಳ್ತೀನಿ. ಅಡ್ರೆಸ್ ಬಂದುಬಿಟ್ಟು ನಿಮಗೆ ಲಾಸ್ಟಲ್ಲಿ ನೋಡೋಣ, ಅದ್ರದ್ದು ವಿಸಿಟಿಂಗ್ ಕಾರ್ಡ್ ಇದೆ, ಅದನ್ನು ನಾನು ಇದರಲ್ಲಿ ಪೋಸ್ಟ್ ಮಾಡಿರ್ತೀನಿ, ಅಂದರೆ ಅಪ್ಲೋಡ್ ಮಾಡ್ಕೊ ಇದೇ ವಿಡಿಯೋಸಲ್ಲೇ ನಿಮಗೆ ಲಾಸ್ಟಲ್ಲಿ ವಿಸಿಟಿಂಗ್ ಕಾರ್ಡನ್ನ ಹಾಕಿರ್ತೀನಿ. ಹಾಗಾಗಿ ಯಾರಿಗಾದರೂ ಬಿ ಇಂಟ್ರೆಸ್ಟ್ ಇದ್ದು ನೀವು ಅದೇ ಶೋರೂಮಲ್ಲಿ ತೊಗೋತೀನಿ ಅನ್ನೋ ಹಾಗಿದ್ದರೆ ನೀವು ಹೋಗ್ಬಿಟ್ಟು ತೊಗೋಬೋದು. ಅಲ್ಲಿ ಬಜಾಜ್ ಕಾರ್ಡ್ ಕೂಡ ಅದ್ರ ಮುಖಾಂತರನೂ ತೊಗೋಬೋದು, ಅಂದರೆ ಲೋನ್ ಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಒಂದು ಸರ್ತಿ ನೀವು ವಿಸಿಟ್ ಮಾಡಿ ಬೇಕಿದ್ರೆ ತೊಗೊಳ್ಳೋ ಹಾಗಿದ್ರೆ ಅಲ್ಲಿ ಹೋಗಿ ತೊಗೊಳ್ಳಿ ಆಯಿತಾ. ಇದೇ ವಿಡಿಯೋದಲ್ಲೇ ನಿಮಗೆ ವಿಸಿಟಿಂಗ್ ಕಾರ್ಡನ್ನ ಹಾಕ್ತೀನಿ, ಗೊತ್ತಾಗುತ್ತಲ್ಲ ಆವಾಗ ಅಡ್ರೆಸ್ ನೋಡ್ಕೊಂಡು ನೀವು ಹೋಗ್ಬೋದು ಈಸಿಯಾಗಿ. ನೋಡಿ, ಇದನ್ನು ನಾನು ಶೇಪ್ನ ಫಸ್ಟೇ ಬರ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಶೇಪ್ ನೀಟಾಗಿ ಬರಲಿ, ಕೆಲವೊಂದು ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದೆಲ್ಲ ಆಗುತ್ತಲ್ಲ, ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಬರೆದು ಹಾಕ್ತಾಯಿದ್ದೀನಿ. ಯಾವತ್ತೂ ಅಷ್ಟೇ, ನಾವು ಎಷ್ಟೇ ಇದಾಗಿದ್ರೂ ಸ್ವಲ್ಪ ನಾವು ಸ್ಕೆಚ್ನ ಫಸ್ಟೇ ಮಾಡಿ ಅದ್ರ ಮೇಲೆ ಎಂಬ್ರಾಯ್ಡ್ರಿ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಗೆ ಮಾಡಿದ್ರೆ ಕೆಲವೊಂದು ಸರ್ತಿ ಏನಾಗುತ್ತೆ, ಒಂದು ಸ್ವಲ್ಪ ಮಿಸ್ ಆದ್ರೂ ಮತ್ತೆ ಸ್ಟಿಚಿಂಗ್ ಬಿಚ್ಚೋಕ್ಕೂ ಆಗಲ್ಲ, ಇದನ್ನು ತುಂಬ ಕಷ್ಟ ಎಂಬ್ರಾಯ್ಡ್ರಿ ಸ್ಟಿಚ್ ಬಿಚ್ಚಬೇಕು ಅಂತಂದರೆ. ಹಾಗಾಗಿ ಒಂದು ಸರ್ತಿ ನಾವು ಡ್ರಾಯಿಂಗ್ ಮಾಡ್ಕೊಂಬಿಟ್ರೆ ಒಳ್ಳೇದಿರುತ್ತೆ ಅಂಥೇಳಿ ಮಾಡೋದು ಅಷ್ಟೇ. ನೋಡಿ, ಸೆಂಟ್ರಲ್ಲಿ ಒಂದು ದೊಡ್ಡದು ಲೀಫ್ ಹಾಕ್ಕೊತೀನಿ, ಇದರಲ್ಲಿ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು ಅಷ್ಟೇ ನೋಡಿ. ಮತ್ತು ಈ ಕೆ ಕೆಲವೊಬ್ಬರು ಮಾತ್ರ ನಮಗೆ ಸ್ಲೀವ್ಗೆ ಇದೇ ಥರ ಇರಲಿ ಅಂತೇಳಿ ಪರ್ಪಸಾಗಿ ಇದೇ ಥರ ಬೇಕು ಅಂತೇಳಿ ಹೇಳ್ತಿರ್ತಾರೆ. ಆದರೆ ಕೆಲವ್ರು ಏನು ಹಾಗೆಲ್ಲ ಏನು ಹೇಳೋಕ್ಕೆ ಹೋಗಲ್ಲ, ಯಾವುದು ನಿಮಗೆ ಡಿಸೈನ್ ಚೆನ್ನಾಗಿ ಕಾಣುತ್ತೆ ಅದನ್ನೇ ಹಾಕಿ ಪರವಾಗಿಲ್ಲ ಸ್ಲೀವಿಗೆ ಅಂತ ಅಂದ್ಬಿಟ್ಟು ಹೇಳುವಾಗ ನಮ್ಮ ಇಷ್ಟ ಬಂದಿದ್ದನ್ನು ನಾವು ಕ್ರಿಯೇಟಿವಿಟಿಯಾಗಿ ಮಾಡಿ ಹಾಕ್ಬೋದು. ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ನೋಡ್ಕೊಂಡು ನಾವು ಹಾಕ್ಕೋಬೋದು.
ನೋಡಿ, ಇವಾಗ ಈ ಸೈಡೂ ಅಷ್ಟೇ ನಾನು ಆ ಅರ್ಧಕ್ಕೆ ಮಾತ್ರನೇ ನಾನು ಲೀಫ್ ಡಿಸೈನ್ನ ಮಾಡಿದ್ದೆ, ಇನ್ನು ಅರ್ಧಕ್ಕೆ ಇವಾಗ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಎರಡೂ ಸೈಡ್ ಒಂದೇ ಶೇಪ್ ಬರಲಿ ಅಂಥೇಳಿ, ಇಲ್ಲಾಂದರೆ ಮಿಡಲಲ್ಲಿ ನಮಗೆ ಗ್ಯಾಪ್ ಅಪ್ ಆ್ಯಂಡ್ ಡೌನ್ ಆಗುತ್ತೆ. ನೋಡಿ, ಈಗ ಇದು ಎಲ್ಲನೂ ಅಷ್ಟೇ ನಾನು ಮೆಹಂದಿ ಗ್ರೀನ್ ಕಲರು ಥ್ರೆಡ್ ಅಂತ ಹೇಳಿದ್ದೆ ಅಲ್ವಾ, ಅದೇ ಥ್ರೆಡಲ್ಲಿ ಮಾಡ್ತಾ ಇರೋದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಜನ ಎಷ್ಟೋ ಜನ ಕಸ್ಟಮರ್ಸ್ ಏನು ಮಾಡ್ತಾರೆ ಅಂತಂದರೆ ಬಟ್ಟೆಗಳನ್ನ ಕೊಟ್ಬಿಡ್ತಾರೆ ಅರ್ಜೆಂಟ್ ಇದೆ ಅಂಥೇಳಿ, ಆದರೆ ತೊಗೊಂಡೇ ಹೋಗಲ್ಲ. ಒಂದಿಬ್ಬರು ಮೂರು ಜನ ಕಸ್ಟಮರ್ ನನ್ನ ಹತ್ರ ಅದೇ ಥರ ಮಾಡಿದ್ದಾರೆ. ಆದರೆ ಆ ಥರ ಮಾಡೋದ್ರಿಂದ ನಾವು ಅವ್ರು ತುಂಬ ಅರ್ಜೆಂಟ್ ಇದೆ ಅಂತ ಹೇಳಿ ಸ್ಟಿಚ್ ಮಾಡಿಸ್ಕೊಂಡ್ಬಿಟ್ರೆ, ಸ್ಟಿಚ್ ಅಂತೂ ಮಾಡಿಟ್ಟಿರ್ತೀವಿ, ತುಂಬ ಅರ್ಜೆಂಟ್ ಇದೆ ಬಿಡು ಅವ್ರಿಗೆ ಬೇಕಾಗತ್ತೆ ಅಂಥೇಳಿ. ಆದರೆ ಅವ್ರು ತೊಗೊಂಡೇ ಹೋಗ್ದಿದ್ದಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಅಂದರೆ ನಾವು ಬೇರೆ ಕೆಲಸಗಳನ್ನ ಮಾಡೋದು ಬಿಟ್ಟು ಇವ್ರದನ್ನು ಮಾಡಿಟ್ಟಿರ್ತೀವಿ, ಆದರೆ ತೊಗೊಂಡೋಗಲ್ಲ. ಇನ್ನು ಕೆಲವ್ರು ಕಸ್ಟಮರ್ಸು ಮಾಡಿಬಿಟ್ಟು ತೊಗೊಂಡು ಹೋಗ್ಬಿಡ್ತಾರೆ, ಸ್ವಲ್ಪ ಅಮೌಂಟ್ ಮಾತ್ರ ಕೊಟ್ಬಿಟ್ಟು ತೊಗೊಂಡು ಹೋಗ್ಬಿಡ್ತೀವಿ. ಇವಾಗ ಎಮರ್ಜೆನ್ಸಿ ನಾ ಇಷ್ಟೇ ತಂದಿರೋದು ತೊಗೊಂಡ್ಬಿಡಿ ಅಂತ ಅಂದ್ಬಿಟ್ಟು ತೊಗೊಂಡು ಕೊಟ್ಬಿಟ್ಟು ಬಟ್ಟೆನೂ ತೊಗೊಂಡೋಗ್ಬಿಟ್ಟಿರ್ತಾರೆ, ಆದರೆ ಅಮೌಂಟೇ ಕೊಡಲ್ಲ. ಈ ಥರ ಎಲ್ಲ ಆದಾಗ ನಿಜ ಟೈಲರ್ಗಳಿಗೆ ತುಂಬಾ ಹಿಂಸೆ. ಯಾಕಂತಂದರೆ ನಮಗೇನು ತಿಂಗಳ ಸಂಬಳ ಅಂತೂ ಬರಲ್ಲ, ತಿಂಗಳಾಯಿತು ಅಂತಂದರೆ ಇದೇ ಒಂದು ಸ್ಯಾಲ್ರಿ ಬಂದುಬಿಡುತ್ತೆ, ನಮ್ಗೆ ಇಷ್ಟು ಅಮೌಂಟು ಪರ್ಫೆಕ್ಟಾಗಿ ಸಿಗುತ್ತೆ, ನಾವು ಇಷ್ಟು ಅಮೌಂಟಲ್ಲಿ ನಮ್ಮ ಎಲ್ಲ ಕಮಿಟ್ಮೆಂಟ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು ಅಂತ ಒಂದು ಐಡಿಯಾ ನಮಗಿರೋದೇ ಇಲ್ಲ. ಯಾಕೆ ಅಂತಂದರೆ ನಮಗೆ ಹೇಗೆ ನಮ್ಮದು ಡೈಲಿ ರೊಟೀನಲ್ಲಿ ಏನೇನೆಲ್ಲ ಆಗ್ತಾ ಇರುತ್ತೆ ಅದ್ರ ಮೇಲೆ ನಮ್ಮದು ಅಮೌಂಟನ್ನ ನಾವು ಡಿಸೈಡ್ ಮಾಡ್ಕೊಳಕ್ಕಾಗತ್ತೆ. ಆ ಬಂದಿದ್ದ ದುಡ್ಡುಗಳಲ್ಲೇ ನಾವೂ ಕೂಡ ತುಂಬ ಕಮಿಟ್ಮೆಂಟ್ಸ್ನ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಇವರು ಅಮೌಂಟ್ಗಳೇ ಕೊಡಲಿಲ್ಲ ಅಂದ್ರೂ ತುಂಬ ಬೇಜಾರಾಗುತ್ತೆ. ಆವಾಗ ನಮಗಂತೂ ಅಯ್ಯೋ ಯಾಕಾದರೂ ಈ ಕೆಲಸ ಮಾಡ್ತೀವಪ್ಪ ಅನ್ನೋಷ್ಟು ಬೇಜಾರಾಗುತ್ತೆ. ಆದರೆ ತುಂಬ ಇಷ್ಟಪಟ್ಟು ಮಾಡುವಂಥ ಕೆಲಸಗಳಲ್ವ, ಹಾಗಾಗಿ ಬಿಡೋಕ್ಕೂ ಮನಸ್ಸು ಬರಲ್ಲ. ಎಷ್ಟೋ ಜನ ಟೈಲರ್ಗಳು ನನ್ನ ಥರನೇ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇರ್ತಾರೆ. ಆದರೆ ನೋಡಿ, ಒಂದೇನು ಗೊತ್ತಾ, ನಾವು ಈ ಥರ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಇಲ್ಲ ನೀವು ಕಾಸು ಕೊಟ್ಟೇ ತೊಗೊಂಡೋಗ್ಬೇಕು ಅಂತಂದರೆ ಕಸ್ಟಮರ್ ಇದು ಬೇಜಾರು ಮಾಡ್ಕೊತಾರೆ ಅಂತೇಳಿ ನಾವು ಪರವಾಗಿಲ್ಲ ಕೊಟ್ಟೋಗಿ ಅಂತ ಹೇಳ್ತೀವ, ನಾಳೆ ನಾಡಿದ್ದು ಬಂದು ಕೊಡ್ತೀವಿ ಅಂತಂದಾಗ ಆದರೆ ಅಮೌಂಟೇ ಕೊಡಲ್ಲ. ನಾವಿಷ್ಟು ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ ಅಲ್ವಾ. ಹಾಗಾಗಿ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಓಕೆನಾ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್ ಡಿಸೈನ್ ಯಾವ ರೀತಿ ಇತ್ತು ಅಂತ, ಚೆನ್ನಾಗಿತ್ತು ಅಂತ ತಿಳ್ಕೊತೀನಿ. ಅಂದರೆ ಈಗಷ್ಟೇ ಕಲಿತಾ ಇರೋರಿಗೆ ತುಂಬ ಈಸಿಯಾಗಿ ಮತ್ತು ಯೂಸ್ಫುಲ್ ಆಗುವಂಥ ಡಿಸೈನು, ಓಕೆನಾ. ಮತ್ತು ಇವಾಗ ನಾನು ಒಂದು ನಿಮಗೆ ಒಂದು ಖುಷಿ ವಿಷಯನ ಹಂಚ್ಕೋಬೇಕು ಅಂತ ಹೇಳಿದ್ನಲ್ಲ, ಆ ವಿಷಯ ಏನಪ್ಪ ಅಂತ ಅಂದರೆ ನನಗೆ ಇವತ್ತು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ತುಂಬ ಖುಷಿ ಇದೆ. ಇವತ್ತು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಂಗೆ ತುಂಬಾ ಖುಷಿ ಅನ್ನಿಸ್ತು. ಹಾಗಾಗಿ ಈ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನಿಸ್ತು, ಅದಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಇದು ಬಂದಿದೆ. ನನಗೆ ಇನ್ನಷ್ಟು ಖುಷಿ ಆಯಿತು. ಯಾಕೆ ಅಂತಂದರೆ ನಿಮ್ಮ ಎಲ್ಲರ ಸಪೋರ್ಟ್ ಇದೇ ರೀತಿ ಇರಲಿ ಅಂಥೇಳಿ ಖುಷಿ ಆಯಿತು. ಯಾಕಂದರೆ ನಮ್ಮ ಚಾನಲ್ ಮೇಲೆ ನೀವು ಇದೇ ಥರ ಒಂದು ನಂಬಿಕೆ ಇಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಲ್ಲ, ಅದಕ್ಕೆ ಖುಷಿ ಆಯಿತು. ಮುಂದೆನೂ ಕೂಡ ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ನ ನಾನು ಕೊಡ್ತಾ ಹೋಗ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡಿಕೊಡ್ತಾ ಹೋಗ್ತೀನಿ, ಓಕೆನಾ. ಹಾಗಾಗಿ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಆದಷ್ಟು ನೀವು ಕಮೆಂಟ್ ಮಾಡ್ತಾ ಹೋಗಿ, ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಹೇಳಿ ಕಮೆಂಟ್ ಹಾಕಿ, ನಾನು ಅದೇ ಥರ ವೀಡಿಯೋಸ್ನ ಮಾಡಿಕೊಡ್ತೀನಿ. ನಾ ತುಂಬ ಜನ ಏನು ಮಾಡ್ತೀರಾ ಗೊತ್ತಾ, ಕೆಲವೊಂದಷ್ಟು ಜನ ಸ್ಟಿಚಿಂಗ್ ವೀಡಿಯೋಸ್ನ ಕೇಳ್ತೀರಾ, ಆದರೆ ಸ್ಟಿಚಿಂಗ್ ವೀಡಿಯೋಸ್ ಹಾಕಿದ್ರೆ ಯಾರು ನೋಡೋಕ್ಕೆ ಇಷ್ಟಪಡಲ್ಲ ಗೊತ್ತಾ. ಕಟಿಂಗ್ ಮತ್ತು ಸ್ಟಿಚಿಂಗ್ ವೀಡಿಯೋಸ್ ಹಾಕಿದ್ರೆ ಯಾರು ನೀವು ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಾಗಿ ನಾನು ಎಂಬ್ರಾಯ್ಡ್ರಿ ವೀಡಿಯೋಸ್ ಅಷ್ಟೇ ಹಾಕ್ತಾ ಇದ್ದೆ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು ಕಟಿಂಗ್ ವಿಡಿಯೋ ಸ್ಟಿಚಿಂಗ್ ವಿಡಿಯೋ ಅಂತ ಹೇಳಿದ್ರೆ ನೀವು ಹೇಳಿದರೆ ನಾನು ಕಂಪಲ್ಸರಿ ಹಾಕ್ತೀನಿ, ಓಕೆನಾ. ಆ ವಿಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡಿಕೊಡ್ತೀನಿ. ಆದರೆ ನಿಮ್ಮೆಲ್ಲರ ನಿಮಗೆಲ್ಲರಿಗೂ ಇಷ್ಟ ಆಗೋ ಥರನೇ ನಮಗೂ ಬೇಕಾಗಿರೋದು, ಓಕೆನಾ. ಹಾಗಾಗಿ ನಮ್ಮ ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡಿ, ಇದೇ ರೀತಿ ಪೂರ್ತಿ ವೀಡಿಯೋಸ್ನ ನೋಡ್ತಾ ಲೈಕ್ ಕೊಡ್ತಾ, ಒಳ್ಳೊಳ್ಳೆ ಕಂಟೆಂಟ್ನ ನಾವು ಕೊಡ್ತಾ ಇರ್ತೀವಿ. ನೀವು ನೋಡ್ತಾ ಇನ್ನಷ್ಟು ಹೆಚ್ಚಿಗೆ ಜನ ನಮ್ಮ ವೀಡಿಯೋಸ್ನಲ್ಲಿ ನೋಡಿ ಎಂಬ್ರಾಯ್ಡ್ರಿ ಮಾಡೋದನ್ನು ಕಲೀರಿ, ಓಕೆನಾ. ನಿಮಗೆ ಯಾರಾದರೂ ಪರಿಚಯ ಇದ್ದಲ್ಲಿ ನೈಬರ್ಸ್ ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಯಾರಿಗಾದರೂ ನಮ್ಮ ಲಿಂಕ್ನ ಶೇರ್ ಮಾಡಿದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಒಂದು ರೂಪಾಯಿ ಫೀಸ್ ಇಲ್ದಿರನೇ ಅವರು ನಮ್ಮ ಒಂದು ವೀಡಿಯೋಸಿಂದ ಎಂಬ್ರಾಯ್ಡ್ರಿ ಮಾಡೋದನ್ನು ಕಲಿಬಹುದು, ಓಕೆನಾ. ಹಾಗಾಗಿ ನಾನು ಹೇಳೋದಿಷ್ಟೇ, ನಾವೊಬ್ಬರೇ ಬೆಳಿಬೇಕು ಅಂತಂದರೆ ಆಗಲ್ಲ, ಎಲ್ರಿಗೂ ಬೇರೆಯವರು ಬೆಳೀಲಿ ಅನ್ನೋ ಒಂದು ಉತ್ಸಾಹ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಒಂದು ಅದೊಂದು ಭಾವನೆ ಇಟ್ಕೊಂಡ್ರೆ ಎಲ್ಲರೂ ಕೂಡ ನಮ್ಮ ಥರನೇ ಬೆಳಿಬೋದು. ಹಾಗಾಗಿ ಎಲ್ರೂ ಆದಷ್ಟು ವೀಡಿಯೋಸ್ನ ಶೇರ್ ಮಾಡ್ತಾ ಹೋಗಿ, ಫುಲ್ ವೀಡಿಯೋಸ್ನ ನೋಡ್ತಾ ಹೋಗಿ, ಓಕೆನಾ. ಓಕೆ ಫ್ರೆಂಡ್ಸ್, ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ಆದಷ್ಟು ಚಾನಲ್ಗೆ ಲೈಕ್ ಮಾಡಿ. Okay, thank you, bye bye, take care.